ನಂಬರ್ ಸರ್, ಶಾಂತ ರೀತಿಯಿಂದ ತೆಗೆದುಕೊಂಡಂತ ಆ, ಆಗ್ತಕ್ಕಂಥ ಪ್ರತಿಭಟನೆ ಆ, ತೋರಿಸ್ಕೊಡ್ತೀನಿ ಸರ್. ಕಾರಣ ಏನಾಯ್ತು?
ಕಾರಣ ಇಲ್ಲಿ ಯಾರೋ ದು- ಕಿಡಿಗೇಡಿಗಳು ಮಕ್ಕಳಿಗೆ ದುಷ್ಪ್ರೇರಣೆ ಮಾಡಿದ್ದಾರೆ. ಇಲ್ಲೇನೋ ಒಂದು ಸಂಚು ನಮ್ಗೆ ಕಂಡು ಬರ್ತಾ ಇದೆ. ಈಗಾಗಲೇ ನಾವು ಈ ರೀತಿ ಯಾರು ಕಲ್ಲು ತೂರಾಟ ಮಾಡಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡೋ ಪ್ರೊಸೆಸ್ ಶುರು ಮಾಡಿದ್ದೀವಿ. ಈಗಾಗಲೇ ನಮ್ಮ ಹನ್ನೆರಡು ಜನ ಪೊಲೀಸರು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಆ, ಆದ್ರೆ ನಮ್ಮ ಪೊಲೀಸರು ತುಂಬಾ ಶಿಸ್ತು ಮತ್ತು ಸಂಯಮದಿಂದ ವರ್ತಿಸಿ ಪರಿಸ್ಥಿತಿಯನ್ನ ಒಂದ್ ತಮ್ಮ ಹತೋಟಿಗೆ ತೆಗೆದುಕೊಂಡು ಮತ್ತೆ ದೊಡ್ಡ ಅನಾಹುತ ಆಗೋದನ್ನ ತಪ್ಪಿಸಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು. ಇದ್ರ ಜೊತೆಗೆ ಸಬ್ಸಿಕ್ವೆಂಟ್ಲಿ ನಮ್ಮ ಮನವಿಗೆ ಹೋಗೊಟ್ಟು ರೈತ ನಾಯಕರು ಬಂದು ನಮ್ಮ ಜೊತೆ ನಿಂತು ರೈತರನ್ನ ಮನವೊಲಿಸಿ ಇದರಿಂದ ಆ, ವ್ಯವಸ್ಥಿತವಾಗಿ ವಾಪಸ್ ತಮ್ಮ ಸ್ಥಳಗಳಿಗೆ ತೆರಲಿಕ್ಕೆ ಕೂಡ ವ್ಯವಸ್ಥೆ ಮಾಡಿಕೊಂಡು ಅವ್ರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ನಮ್ಮ ರೈತ ಚಳುವಳಿ ಅಹಿಂಸಾತ್ಮಕ ರೂಪ ಪಡ್ಕೋಬಾರ್ದು. ಆ ರೀತಿಯಾಗಿ ನಿಮ್ಮ ಮೂಲಕ ಕೂಡ ನಾವು ಮನವಿ ಮಾಡ್ತೀವಿ.
ಇನ್ನು ಯಾವ ಪ್ಲೇಸ್ ಅಲ್ಲಿ ಸರ್ ಇದು ಪ್ರತಿಭಟನೆಯಲ್ಲಿ ಪೊಲೀಸ್ ಪೊಲೀಸ್ ಮ್ಯಾನೇಜ್ಮೆಂಟ್ ಯಾವ ತರ ಮಾಡಿದೆ?
ಎಲ್ಲ ಕಡೆ ನಾವು ಪೊಲೀಸ್ ಬಂದೋಬಸ್ತ್ ಮಾಡ್ಕೊಂಡಿದೀವಿ. ನಮ್ದು ಅವ್ರದ್ದು ಹಳೆ ಸಂಬಂಧ, ಆ, ರೈತ ಬಾಂಧವರ ಜೊತೆ ಆ ಒಂದು ವಿಶ್ವಾಸದ ಮೇಲೆ ನಮ್ಮ ಸಂಬಂಧ, ನಮ್ಮ ಬಂದೋಬಸ್ತ್ ನಡೀತಾ ಇರುತ್ತೆ. ಆ ಒಂದು ವಿಶ್ವಾಸ ಅವರು ಉಳಿಸ್ಕೋಬೇಕಾಗಿ ನಾನು ಕೇಳ್ಕೊತೀನಿ.
Thank you.